ಎಲ್ಲೋ ಒಂದ್ ಕಡೆ ಬೇಕಾಬಿಟ್ಟಿ, ಎಲ್ಲೋ ಒಂದ್ ಕಡೆ ಇಂಟ್ರೆಸ್ಟ್ ಇಲ್ದಿರಾ. ಸೊ ಆತರ ಮಾಡಿದ್ರೆ ನಿಮ್ಮನ್ನ ಇಷ್ಟ ಪಡಲ್ಲ. ಸೊ ಬಾಡಿ ಲ್ಯಾಂಗ್ವೇಜ್ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಇಷ್ಟ ಪಡೋ ತರ ಇರ್ಬೇಕು. ನೋಡಿ, ನೀವ್ ಯಾರನ್ನ ಇಷ್ಟ ಪಡ್ತಾ ಇದ್ದೀರಿ ಅಥವಾ ಯಾರು ಇಷ್ಟಪಟ್ಟವರು ಸಿಗ್ಬೇಕು ಅಂತ ಅನ್ಕೊಂಡಿದ್ದೀರಿ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker and relationship coach YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ನಿಮ್ಗೆ ಸಿಗ್ಬೇಕು ಅಂತ ಹೇಳಿದ್ರೆ ನಾನ್ ಹೇಳುವಂತ ಇಷ್ಟು ಪಾಯಿಂಟ್ಸ್ ನ, ಇಷ್ಟು ಟಿಪ್ಸ್ ನ ಫಾಲೋ ಮಾಡಿ, 100% ಅವ್ರು ನಿಮ್ಗೆ ಸಿಕ್ಕೇ ಸಿಗ್ತಾರೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. 32K subscriber ಆಗಿದ್ದಾರೆ. ಸೊ ಆದಷ್ಟು ಬೇಗ 40 ಆಗ್ಲಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು. ಅಂಡ್ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸ್ಕಿಪ್ ಮಾಡಬೇಡಿ, ಪಾಯಿಂಟ್ಸ್ ತುಂಬಾ ಯೂಸ್ಫುಲ್ ಆಗಿರುವಂತದ್ದು, ಕೊನೆ ತನಕ ನೋಡ್ತಾ ಹೋಗಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮನ್ನ ನೀವು ಇಷ್ಟಪಡೋಕೆ ಕಲೀರಿ. ಏನಂತ ಹೇಳಿದ್ರೆ, ನಿಮಗೆ ಲೈಕ್ ನೀವ್ ಇಷ್ಟಪಟ್ಟಂತವ್ರು ಸಿಗಬೇಕು ಅಂದ್ರೆ ಫಸ್ಟ್ ನಿಮಗ್ ನೀವ್ ಇಷ್ಟಪಡೋದನ್ನ ಕಲಿಬೇಕು. ಅಂದ್ರೆ ಏನು ಹಿಂಗೆ ಹೇಳ್ತಿದ್ದಾರೆ ಇವರು ಅಂತ ಅನ್ಕೊಬಹುದು. ಏನದು ನಿಮ್ಮ ನೀವು ಇಷ್ಟಪಡೋದು ಹೇಳ್ತಾ ಹೋಗ್ತೀನಿ ಒಂದೊಂದೇ. ನಿಮ್ಮ ಲುಕ್, ನಿಮ್ಮ ಡ್ರೆಸ್ ಸೆನ್ಸ್, ಬಾಡಿ ಲ್ಯಾಂಗ್ವೇಜ್ ಎಲ್ಲವೂ ಕ್ಲೀನ್ ಅಂಡ್ ಕಾನ್ಫಿಡೆನ್ಸ್ ಆಗಿರ್ಬೇಕು. ನೋಡಿ, ನೀವ್ ಯಾರನ್ನ ಇಷ್ಟ ಪಡ್ತಾ ಇದ್ದೀರಿ ಅಥವಾ ಯಾರು ಇಷ್ಟಪಟ್ಟವರು ಸಿಗ್ಬೇಕು ಅಂತ ಅನ್ಕೊಂಡಿದ್ದೀರಿ, ಅವರು ನಿಮ್ಮನ್ನ ಇಷ್ಟಪಟ್ಟು ನಿಮ್ಮೊಟ್ಟಿಗೆ ಇರ್ಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ತುಂಬಾ ಮುಖ್ಯ ಇರ್ಬೇಕು. ಆ ಕಾನ್ಫಿಡೆನ್ಸ್ ಯಾವಾಗ ಬರ್ಬೇಕು ಅಂದ್ರೆ ನಿಮ್ಮ ಲುಕ್, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್, ಇದು ಎರಡೂ ಕೂಡ 101% ಅವ್ರಿಗಿನ್ನ ಬೆಟರ್ then ಆಗಿರ್ಬೇಕು. ಓಕೆ, ಅಂದ್ರೆ ಅದೇ ಮುಖ್ಯ ಅಂತಲ್ಲ, ಬಟ್ ಅದು ಕೂಡ ಮುಖ್ಯ ಇದೆ. ಅದೇ ಮೆಜಾರಿಟಿ ಅಲ್ಲ, ಬಟ್ ನಿಮಗೆ ನೀವು ಇಷ್ಟಪಟ್ಟಂತವ್ರು ಸಿಗ್ಬೇಕು ಅಂದ್ರೆ ಇವೆಲ್ಲಾನು ಕೂಡ ಇರ್ಬೇಕಾಗತ್ತೆ ಕ್ವಾಲಿಟೀಸ್. ಇದು ಸೈಕಾಲಜಿ ಹೇಳುತ್ತೆ. ಅಂಡ್ ನಾನು ಕೂಡ ಕುತ್ಕೊಂಡು ಯೋಚನೆ ಮಾಡಿದಾಗ ಎಸ್ ಅಂತ ಅನಿಸ್ತು. Dressing sense and body language, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಇಷ್ಟಪಡೋ ತರ ಇರ್ಬೇಕು. ನಿಮ್ಮ ಲುಕ್, ನೀವು ನೋಡ್ತಕ್ಕಂಥ ನೋಟ, ಅದರಲ್ಲಿ ಭಾವನೆಗಳು ಕನೆಕ್ಟ್ ಆಗೋ ತರ ಇರ್ಬೇಕು. ಅಂಡ್ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಅವರಿಗೆ ಡಿಸಿಪ್ಲಿನ್, ಸಿಂಪಲ್ ಅಂಡ್ ಹ್ಯಾಂಡ್ಸಮ್ ತರ ಕಾಣ್ಬೇಕು. ಸೊ ಈ ತರದ ಅವ್ರಿಗೆ ಅಟ್ರಾಕ್ಟ್ ಮಾಡೋ ತರ ಇರಬೇಕು. ಓಕೆ, ಇದು first point. Second point, communication skill, ಸಂಪರ್ಕ ಬೆಳೆಸೋದು. ಇದು ವೆರಿ ಇಂಪಾರ್ಟೆಂಟ್ ಆಗತ್ತೆ. ಯಾವ ತರ ಅಂತ ಹೇಳಿದ್ರೆ, ಅವ್ರ ಜೊತೆ ಮಾತಾಡುವಾಗ ಜೆನ್ಯೂನ್ ಇಂಟ್ರೆಸ್ಟ್ ತೋರಿಸ್ಬೇಕು. ಲೈಕ್ ಅವ್ರೊಟ್ಟಿಗೆ ಏನ್ ಮಾತಾಡ್ತಾರೆ, ಅವರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದನ್ನ ನಿಮ್ಮ ಒಂದು ಮಾತುಗಳು, ನಿಮ್ಮ ಒಂದು ಪದಗಳು ಅಂಡ್ ನೀವೇನ್ ಸೆಂಟೆನ್ಸ್ ನ ಹೇಳ್ತೀರಾ, ಅವರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದನ್ನ ನಿಮ್ಮ ಪದಗಳು ಗೊತ್ತಾಗ್ಬೇಕು ಅವರಿಗೆ. ಸೊ ಆ ತರ ಜೆನ್ಯೂನ್ ಇಂಟ್ರೆಸ್ಟ್ ತೋರಿಸ್ಬೇಕು. ಎಲ್ಲೋ ಒಂದ್ ಕಡೆ ಬೇಕಾಬಿಟ್ಟಿ, ಎಲ್ಲೋ ಒಂದ್ ಕಡೆ ಇಂಟ್ರೆಸ್ಟ್ ಇಲ್ದಿರಾ, ಸೊ ಆ ತರ ಮಾಡಿದ್ರೆ ನಿಮ್ಮನ್ನ ಇಷ್ಟ ಪಡಲ್ಲ. ಸೊ ನಮ್ಮನ್ನ ಎಷ್ಟು ಇಷ್ಟ ಪಡ್ತಾರೆ ಅಂತ ಮಾತು ಮುಖಾಂತರ ಗೊತ್ತಾಗತ್ತೆ. ಆ ಮಾತು ಹೆಂಗಿರ್ಬೇಕು ಅಂದ್ರೆ, ನೀವು ಆಡ್ತಕ್ಕಂಥ ಮಾತು ನೋಡ್ಬಿಟ್ಟು ತುಂಬಾ ಇಷ್ಟ ಪಡ್ತಿದ್ದಾರೆ ಅನ್ನೋ ಫೀಲ್ ಅವ್ರಿಗೆ ಆಗ್ಬೇಕು. ಆ ತರ ಚೆನ್ನಾಗಿ ಮಾತಾಡೋದನ್ನ ಕಲಿಬೇಕು. ಸೊ ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಹೋಗೋಣ. ಇದ್ರಲ್ಲಿ ಅಂದ್ರೆ ಕೇಳೋದು ಹೆಚ್ಚಾಗಿರ್ಬೇಕು, ಮಾತಾಡೋದು ಕಡಿಮೆ. ಇದರಿಂದ ಅವರು ಸ್ಪೆಷಲ್ ಅನಿಸ್ತಾರೆ. ನೋಡಿ, ನೀವು ನಿಮ್ದೇ ಹೇಳಕ್ ಹೋಗ್ಬೇಡಿ. ಅವ್ರು ನಿಮ್ಮನ್ನ ಅವ್ರು ನಿಮಗ್ ಸಿಗ್ಬೇಕು ಅಂತ ಹೇಳಿದ್ರೆ, ಅಥವಾ ನಿಮ್ಮನ್ನ ಇಷ್ಟಪಟ್ಬಿಟ್ಟು ನಿಮ್ಮೊಟ್ಟಿಗೆ ಬರ್ಬೇಕು, ನಿಮ್ಮನ್ನ ಒಪ್ಕೊಬೇಕು ಅಂದ್ರೆ ನೀವು ಅವ್ರದ್ದು ಜಾಸ್ತಿ ಕೇಳಿ, ನಿಮ್ದೇ ಹೇಳ್ಬಿಡ್ಬೇಡಿ. ನೋಡಿ, ಜಗತ್ತಲ್ಲಿ ಕೇಳುವಂತ ಕಿವಿಗಳು ಬಹಳ ಕಮ್ಮಿ ಇದೆ, ಕೇಳುವಂತ ಮನಸ್ಥಿತಿಗಳು ಬಹಳ ಕಮ್ಮಿ ಇದೆ. ಕೇಳೋರು ಸಿಕ್ಕಾಗ ಖುಷಿ ಪಡ್ತಾರೆ. ನೀವು ನಿಮ್ದೇ ಹೇಳಕ್ ಹೋಗ್ಬೇಡಿ, ಕೇಳಿ ಏನ್ ಪ್ರಾಬ್ಲಮ್ ಇದೆ ಅಥವಾ ಏನ್ ಹೇಳಕ್ ಹೊರಟಿದ್ದಾರೆ. ಅವಾಗ ಅವ್ರಿಗೆ ಅನ್ಸುತ್ತೆ, ಎಸ್, ನಮಗ್ ಸ್ಪಂದನೆ ಮಾಡುವಂತ ಒಂದು ಜೀವ ಸಿಕ್ತು, ಒಂದು ಮನಸ್ಸು ಸಿಕ್ತು, ಒಂದು ಭಾವನೆ ಕನೆಕ್ಟ್ ಆಯ್ತು ಅನ್ನೋ ಫೀಲ್ ಆಗ್ಬೇಕು. ಆ ತರ ನೀವಿರ್ಬೇಕು. ನಿಮ್ದೇ ಹೇಳ್ಕೊಂಡು ಅವ್ರಿಗೆ ಬೋರ್ ಬರ್ಸ್ಕೊಂಡು ಇವ್ರ ಜೊತೆ ಯಾಕಾದ್ರೂ ಫ್ರೆಂಡ್ಶಿಪ್ ಮಾಡದೆ ಅನ್ನೋ ಫೀಲ್ ಬರಬಾರ್ದು. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ವ್ಯಾಲ್ಯೂ ತೋರಿಸಿ. ನಿಮ್ಗೆ ಅಂತ ಒಂದು ವ್ಯಾಲ್ಯೂ ಇದೆ, ಆ ವ್ಯಾಲ್ಯೂನ ಅವ್ರ ಹತ್ರ ತೋರಿಸ್ಬೇಕು. ತೋರಿಸ್ಬೇಕು ಅಂದ್ರೆ ನೀವು ಹಾಗಿರ್ಬೇಕು. ಹೋಗಿ ಅವ್ರ ಮುಂದೆ ಬೇಕು ಅಂತ ಶೋ ಕೊಡೋದಲ್ಲ. ಸೊ ಹೇಗಿರ್ಬೇಕು ಅನ್ನೋದನ್ನ ಹೇಳ್ತೀನಿ ನಾನು. ಸ್ಕಿಲ್, ಟ್ಯಾಲೆಂಟ್, ನಿಮ್ಮ ಹತ್ರ ಏನ್ ಸ್ಕಿಲ್ ಇದೆ? ಪ್ರತಿಯೊಬ್ಬರಿಗೂ ಈಗ ನಮ್ಮ ಹತ್ರ ಮಾತು ಒಂದ್ ಸ್ಕಿಲ್ ಇದೆ, ಡಾನ್ಸ್ ಒಂದ್ ಸ್ಕಿಲ್ ಇದೆ, ಅಂಡ್ ಸ್ವಲ್ಪ ಬಾಡಿ ಲ್ಯಾಂಗ್ವೇಜ್ ಅದು ಒಂದು ಸ್ಕಿಲ್ ನಮ್ಮ ಹತ್ರ ಇದೆ. ಸೊ ಹಂಗೆ ಪ್ರತಿಯೊಬ್ಬರಿಗೂ ಒಂದೊಂದು ಸ್ಕಿಲ್ ಅಂತ ಒಂದು ಕೊಟ್ಟಿದ್ದಾನೆ, ಒಂದು ಟ್ಯಾಲೆಂಟ್ ಅಂತ ಒಂದು ಭಗವಂತ ಕೊಟ್ಟಿದ್ದಾನೆ. ನಿಮ್ಗಳ ಹತ್ರ ಏನಿದೆಯಲ್ಲ ಅದನ್ನ ತೋರ್ಸ್ಬೇಕು. ಅದರಲ್ಲಿ ಸ್ವಲ್ಪ ನೀವು ಗ್ರೋತ್ ಆಗ್ತಾ ಹೋಗ್ಬೇಕು. ನೋಡಿ, ಸ್ಕಿಲ್, ಟ್ಯಾಲೆಂಟ್, ಹ್ಯೂಮರ್ ಎಲ್ಲಾದ್ರಲ್ಲೂ ಉತ್ತಮರಾಗ್ಬೇಕು, ನೀವು ಬೆಸ್ಟ್ ಆಗ್ಬೇಕು. ಯಾಕಂದ್ರೆ ನೀವ್ ಹೆಂಗೆ ಅವ್ರು ಬೆಸ್ಟ್ ಆಗಿರ್ಬೇಕು ಅಂತ ಅನ್ಕೊಳ್ತೀರೋ, ನೀವು ಇಷ್ಟಪಡುವಂತ ವ್ಯಕ್ತಿಗೆ ನೀವು ಇಷ್ಟಪಟ್ಟು ನಿಮ್ಮೊಟ್ಟಿಗೆ ಅವ್ರು ಇರ್ಬೇಕಂದ್ರೆ ಅವ್ರಿಗಿನ್ನ ಬೆಟರ್ ಆಗಿರ್ತಕ್ಕಂಥ ಸ್ಕಿಲ್, ಟ್ಯಾಲೆಂಟ್, ಹ್ಯೂಮರ್ ಎಲ್ಲಾ ತರದ್ರಲ್ಲಿ ಗ್ರೋತ್ ಆಗಿದ್ರೆ ಡೆಫಿನೆಟ್ಲಿ ನಿಮ್ಮನ್ನ ಇಷ್ಟಪಟ್ಟೆ ಪಡ್ತಾರೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್, ಇದ್ರಲ್ಲಿ ಇನ್ಸ್ಪೈರ್ ಮಾಡುವಂತ ಕ್ವಾಲಿಟಿನೂ ಕೂಡ ಇರ್ಬೇಕಾಗತ್ತೆ. ಅಂದ್ರೆ ನೀವು ಪಬ್ಲಿಕ್ ಈಗ ಏನಾಗತ್ತೆ, ಎಲ್ಲಾರು ನನ್ನ ಬಾಯ್ ಫ್ರೆಂಡ್, ನನ್ನ ಗರ್ಲ್ ಫ್ರೆಂಡ್ ಈ ತರದೆಲ್ಲ ಕ್ವಾಲಿಟಿ ಇರ್ಬೇಕು. ಎಸ್ಪೆಷಲಿ ಬೇಜಾರಾದಾಗ, ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಾಗ, ಅಥವಾ ಏನೋ ಮೈ ಮೇಲೆ ಬಿದ್ದಂಗೆ, ಲೈಕ್ ಗುಡ್ಡಾನೇ ಮೈ ಮೇಲೆ ಬಿದ್ದಂಗೆ ಅಷ್ಟು ಪ್ರಾಬ್ಲಮ್ ಕಷ್ಟ ಬರ್ತಿದೆ ಅಂದಾಗ ಅದನ್ನ ಚಿಟ್ಕೆ ಚಿಟ್ಕೆ ಹೊಡೆಯೋ ತರ ಮಾತಲ್ಲಿ ಹ್ಯಾಂಡಲ್ ಮಾಡಿ ಅವ್ರ ಮನ್ಸಿಗೆ ಸಮಾಧಾನ ತುಂಬುವಂತ ಒಂದು ಮೆಂಟಾಲಿಟಿ ಇದ್ದಾಗ ಹುಡುಗಿನೇ ಆಗ್ಲಿ ಹುಡುಗನೇ ಆಗ್ಲಿ ಇಷ್ಟಪಡುವಂತ ಈ ಕ್ವಾಲಿಟೀಸ್ ನಿಮ್ಮಲ್ಲಿ ಇರ್ಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇಂಪ್ರೆಸ್ ಮಾಡೋಕೆ ಹಿಂದೆ ಹೋಗ್ಬೇಡಿ. ಎಷ್ಟೋ ಜನ ಇಂಪ್ರೆಸ್ ಮಾಡಕ್ಕೆ ಹಿಂದೆ ಹಿಂದೆ ಹೋಗ್ತಾರೆ. ಇಂಪ್ರೆಸ್ ಮಾಡಕ್ಕೆ ಹೋಗ್ಬೇಡಿ. ಯಾವ ಇಂಪ್ರೆಷನ್ ಮಾಡಿ ನೀವು ಆ relationship ಅನ್ನ ಪಡಿಸ್ಕೊಳಕ್ ನೋಡ್ತೀರೋ ಅದು ಬಹಳ ದಿನ ಉಳಿಯಲ್ಲ. ಅಂಡ್ ಇಂಪ್ರೆಷನ್ ಇವಾಗಿನ ಕಾಲಕ್ಕೆ ಬಿದ್ದೋಗೋರು ಬಹಳ ಕಡಿಮೆ, ಅಥವಾ ನಿಮ್ ಜೊತೆ ಇರ್ಬೇಕೆಲ್ಲ ಟ್ರಾನ್ಸ್ಪರೆಂಟ್ ಆಗಿ ಗೊತ್ತಾಗತ್ತೆ. ಸೊ ಇಂಪ್ರೆಸ್ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್, ಅತಿಯಾಗಿ ಹಿಂದೆ ಹೋಗೋಕ್ ಹೋಗ್ಬೇಡಿ. ಬಹಳ ಜನ ಏನ್ ಮಾಡ್ತಾರೆ, ಅವ್ರ ಹಿಂದೆ 24x ನಿಮ್ಗೆ ಅಲ್ಲೂ ಕಳ್ಕೊಳ್ತಾ ಬರ್ತೀರಿ. ಅವ್ರಿಗೆ ಏನ್ ಅನ್ಸುತ್ತೆ, ನಮ್ಮನ್ ಬಿಟ್ರೆ ಗೊತ್ತಿಲ್ಲ ಬಿಡಿ, ಅವ್ರ ಹಿಂದೆ 24x ನಾಯಿ ತರ ಬರ್ತಾರೆ, ನಾಯಿ ತರ ಬರ್ತಾಳೆ, ಈ ಫೀಲ್ ಬರುತ್ತೆ. ಹಂಗಲ್ಲ. ಸೊ ನಿಮ್ಗೆ ನಿಮ್ದೇ ಆದ ಒಂದು ವ್ಯಾಲ್ಯೂ ಇದೆ. ಯಾವ ಟೈಮಲ್ಲಿ ಹೇಗೆ ಲೈಕ್ ಅವ್ರ ಜೊತೆ ಇರ್ಬೇಕು, ಟ್ಯಾಲೆಂಟ್ ಹೇಗೆ ತೋರಿಸ್ಬೇಕು, ಸ್ಕಿಲ್ ಹೇಗೆ ತೋರಿಸ್ಬೇಕು, ಬಾಡಿ ಲ್ಯಾಂಗ್ವೇಜ್ ಹೇಗೆ, ಡ್ರೆಸ್ಸಿಂಗ್ ಎಲ್ಲಾನು ಕೂಡ ಹಂತ ಹಂತವಾಗಿರ್ಬೇಕು. ಊಟ ಮಾಡ್ಬೇಕಾದ್ರೆ ಹೊಟ್ಟೆ ಹಸಿವು ಆಗ್ಬೇಕಾದ್ರೆ ಮಾತ್ರ ಊಟ ಮಾಡ್ಬೇಕು. ಅವಾಗ ಡೈಜೆಷನ್ ಆಗತ್ತೆ, ಆರೋಗ್ಯಕ್ಕೂ ಒಳ್ಳೇದು. ನೀವು 24x7 ಯಾವಾಗ್ಲೂ ತಿಂತಾ ಇದ್ರೆ ಆರೋಗ್ಯಕ್ಕೂ ಒಳ್ಳೇದಲ್ಲ, ಅಂಡ್ ಕಾಯಿಲೆನೂ ಕೂಡ ಬಂದ್ಬಿಡುತ್ತೆ. ಆಸ್ it is ಎಲ್ಲದಕ್ಕೂ ಕೂಡ ಒಂದು ಸಮಯ ಅನ್ನೋದಿದೆ. ನಿಮ್ಮ ಪ್ರೀತಿ, ನೀವು ಪ್ರೀತಿ ಮಾಡುವಂತವರಿಗೆ ಅಥವಾ ಅವರಿಗೆ ನೀವು ಇಷ್ಟ ಆಗ್ಬೇಕಂದ್ರೆ ಒಂದು ಸಮಯ ಮತ್ತೊಂದು ಇನ್ನೊಂದಿದೆ. ಆ ಟೈಮಲ್ಲಿ ಹೇಗಿರ್ಬೇಕು ಅದನ್ನ ನೀವು ಕರೆಕ್ಟ್ ಆಗಿ ಕಲಿಬೇಕಾಗತ್ತೆ. ಸ್ನೇಹಿತರೆ, ವಿಡಿಯೋ ಹೇಗೆ ಅನಿಸ್ತು ನಿಮ್ಗೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ನಿನ್ನೆ ಲೈವ್ ಅಲ್ಲಿ ಬಂದಾಗ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಜನ ಹೇಳ್ತಾ ಇದ್ರಿ, ಸರ್ ಪರ್ಸನಲ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸೊ ಕಾಂಟ್ಯಾಕ್ಟ್ ಮಾಡಬಹುದು, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಅಂಡ್ ಇಷ್ಟು ಪಾಯಿಂಟ್ಸ್ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹೈಪ್ ಅನ್ನೋ ಒಂದು ಪಾಯಿಂಟ್ ಬಟನ್ ಇದೆ, ಅದನ್ನು ಕೂಡ ನಮ್ಮ ಒಂದು ವಿಡಿಯೋಗೆ ಕೊಡಿ ಇಷ್ಟ ಆದ್ರೆ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗೋಣ. Thank you so much guys, love you, ನಮಸ್ತೆ.